I just became blank. ಯಾಕಂದರೆ not for him ಹಾಗನ್ನಿಸ್ತು ನನಗೆ. ಅದಕ್ಕಿಂತ ಮುಂಚೆ ಎರಡು ಸೀರಿಯಸ್ ಇದು ಇದೇ ಥರ ಆಗಿತ್ತು.
ಹೌದು.
ಅನ್ಯೂರಿಸಮ್ ಆಗಿತ್ತು. We got him treated for that, and the heart thing, we got him treated for that. And ಅವರೆಲ್ಲ ಅದೆರಡೂ ತಗೋಬೇಕಾದ್ರೆ ಭಾಳ ಧೈರ್ಯದಿಂದ ತೊಗೊಂಡಿದ್ರು ಅದನ್ನ. But cancer is different.
ಹೌದೌದು.
ಹ್ಞೂ ನಾನು ಈಗ ಈ ವರ್ಡ್ ಹೇಳ್ತಾ ಇದ್ದೀನಿ ಗಣಪತಿ ಅವರೇ, ಆ ಕ್ಯಾನ್ಸರ್ ಅನ್ನೋ ವರ್ಡೇ ನಾನು ಯೂಸ್ ಮಾಡಿರಲಿಲ್ಲ, ನನ್ನ ಕೈಲಿ ಆಗ್ತಾ ಇರಲಿಲ್ಲ ಅದನ್ನ. And I told him and he got very upset. Then quiet ಆದರು ಫಾರ್ ಫ್ಯೂ ಅವರ್ಸ್ ಅಷ್ಟೇ. Then me and Nivi both, when we were there, he broke down once and and we told him. ನಾನು ನೀವು ಏನು ಹೇಳಿದ್ವಿ ಅಂದರೆ, I told him, ಇವಾಗ ಎಲ್ಲದಕ್ಕೂ ಟ್ರೀಟ್ಮೆಂಟ್ ಇದೆ, this is not the end of it and I know you will do it. ನಾವು ನಿಮ್ಮ ಜೊತೆಗೆ ಯಾವ್ದು ನಾವು ನಿಮ್ಮ ಅವ್ರ ಜೊತೆಗೆ ನಾವು ಇದ್ದೇ ಇದ್ವಿ, ಬಟ್ ಅವ್ರ ಮನಸ್ಸಲ್ಲಿ ಇದ್ದಿದ್ದು ಅದು ಸ್ಥೈರ್ಯ ಇತ್ತಲ್ಲ, ಅದು ಗಟ್ಟಿ ಮನಸ್ಸು, ಅದು ಅವ್ರಿಗೆ ಹೆಲ್ಪ್ ಮಾಡ್ತು. He took it like fever, ಇದೇನೋ ಜ್ವರ ಬಂದು ಹೋಗುತ್ತೆ ಆ ಥರ. Two three times he broke down ಅಂದರೆ ಅದು ಒಂದು ಸರಿ. ಮತ್ತೆ second time it was with the doctors. Doctors ಹೇಳಿದ್ರು, ನಿಮಗೇನಾಗಲ್ಲ ಶಿವಣ್ಣ ಅವರೇ, ಇದೇ ಟ್ರೀಟ್ಮೆಂಟು, ಲೈಫಿಗೆಲ್ಲ ಥ್ರೆಟ್ ಇಲ್ಲ, ಬಟ್ ಟ್ರೀಟ್ಮೆಂಟ್ ಮಾಡಲೇಬೇಕು ಈ ಥರ ಅಂದಾಗ he told them that ನನ್ನನ್ನು ನಾನು ನಿಮ್ಮ ಹತ್ರ ಕೊಟ್ಟಿದ್ದೀನಿ, ನೀವೇನಾದರೂ ಮಾಡಿ. ಆಗ he broke down. That was the second time.